ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಕಸದ ಸಮಸ್ಯೆ ಶುರು ಆಗ್ಬಿಟ್ಟಿದೆ. ಕಸ ಡಂಪಿಂಗ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಬೆಳ್ಳಹಳ್ಳಿ ಜನ. ದೊಡ್ಡಬಳ್ಳಾಪುರದ ಬೆಳ್ಳಹಳ್ಳಿ ಕ್ರಾಸ್ ಬಳಿ ರಸ್ತೆನ ಬಂದ್ ಮಾಡಿದ್ದಾರೆ. ರಸ್ತೆಗೆ ಅಡ್ಡಲಾಗಿ ಟ್ರ್ಯಾಕ್ಟರ್ ಅನ್ನ ನಿಲ್ಲಿಸಿದ್ದಾರೆ ಗ್ರಾಮಸ್ಥರು. ಡಂಪಿಂಗ್ ಯಾರ್ಡ್ಗೆ ಕಸದ ಲಾರಿ ಬಿಡದೇನೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ಗ್ರಾಮಸ್ಥರು. ಸುತ್ತಮುತ್ತಲಿನ ಗ್ರಾಮಸ್ಥರು ವಾಸಿಸೋಕೆ ಕಷ್ಟವಾಗ್ತಾ ಇದೆ. ಕಸದಿಂದ ದುರ್ವಾಸನೆ ಬರ್ತಾ ಇದೆ, ಕಾಯಿಲೆಗಳು ಬರ್ತಾ ಇದೆ. ನಾವಿಲ್ಲಿ ಕಸ ಹಾಕೋಕೆ ಬಿಡಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಡಂಪಿಂಗ್ ಯಾರ್ಡ್ಗೆ ಕಸದ ಲಾರಿ ಬಿಡದೇನೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು, ನಾವಿಲ್ಲಿ ಕಸ ಹಾಕಕ್ ಬಿಡಲ್ಲ ಅಂತ. ಕೆಲವು ಕಡೆಯಲ್ಲಿ ಈ ಸಮಸ್ಯೆ ಇದೆ. ಡಂಪಿಂಗ್ ಯಾರ್ಡ್ ಮಾಡ್ಬಿಟ್ಟಿದ್ದಾರೆ ಸಿಟಿ ಮಧ್ಯದಲ್ಲೇ. ಅದ್ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಆ, ಊರುಗಳಿಗೆ ನಿಯರ್ ಬೈ ಮಾಡಿರ್ತಾರೆ. ಆ ಜನ ಅಲ್ಲಿರೋರು ಹರಸಾಹಸ ಪಡ್ತಾರೆ. ಹೆಂಗಿರಕ್ ಸಾಧ್ಯ ಆಗತ್ತೆ ಹೇಳಿ? ಅನಾರೋಗ್ಯ ಸಮಸ್ಯೆ ಕಾಡುತ್ತೆ ನಿಮಗೆ. ಬೆಂಗಳೂರು ಸಿಟಿಲೇನೆ ಇದೆ ಡಂಪಿಂಗ್ ಯಾರ್ಡ್. ನೀವು ಈ ಕಡೆ ಆ, ಬೆಂಗಳೂರಿನಲ್ಲೇ ನಾವು ಹೇಳ್ತೀವಿ ಅಲ್ಲ, ದೂರದಲ್ಲಿರುತ್ತೆ ಕಸದ್ದು ಡಂಪಿಂಗ್ ಯಾರ್ಡು, ಸಮಸ್ಯೆ ಆಗಲ್ಲ ಅಂತ. ನಗರದ ಒಳಗಡೆನೇ ಇಟ್ಕೊಂಡಿದ್ದಾರೆ ಇವ್ರುಗಳು. ಸೊ ಇದನ್ನ ಹೊರಗಡೆ ತಗೊಂಡು ಹೋಗಿ ಹಾಕಕ್ಕೆ ಹಳ್ಳಿ ಜನ ಒಪ್ಪಲ್ಲ. ಇಲ್ಲಿಗೆ ಯಾಕೆ ತಂದು ಹಾಕ್ತೀರಾ, ಕಸ ಎಲ್ಲ ಬೆಂಗಳೂರ್ದು ಅಂತ ಕೇಳ್ತಾರೆ. ಸೊ ಹಂಗೇನೆ ಇಲ್ಲಿ ಬೆಂಗಳೂರಿನಲ್ಲಿ ಅನೇಕ ಕಡೆಯಲ್ಲಿ ಎಲ್ಲೆಲ್ಲಿ ಡಂಪಿಂಗ್ ಯಾರ್ಡ್ ಇದೆಯೋ ಇಲ್ಲಿ ಸಮಸ್ಯೆಗಳೇ ಎದುರಾಗ್ತಾ ಇರೋದು. ಇದಕ್ಕೊಂದು ಏನಾದ್ರೂ ಪರ್ಮನೆಂಟ್ ಆದಂತ ಸೊಲ್ಯೂಷನ್ ಬೇಕಾಗತ್ತೆ. ಇವ್ರು ಇಲ್ಲಿಂದ ಇಲ್ಲಿ ಪ್ರತಿಭಟನೆ ಮಾಡಿದ್ರು ಅಂತ ಬೇರೆ ಕಡೆ, ಮತ್ತೆ ಅಲ್ಲಿ ಗಬ್ಬೆಬ್ಬಿಸ್ತಾರೆ, ಮತ್ತೆ ಅಲ್ಲಿರೋರೆಲ್ಲ ರೊಚ್ಚಿಗೆ ಹೇಳ್ತಾರೆ, ಮತ್ತೆ ಅಲ್ಲಿಂದ ಇನ್ನೊಂದ್ ಕಡೆ. ಬಟ್ ಇದಕ್ಕೆ ಶಾಶ್ವತ ಪರಿಹಾರ ಬೇಕಲ್ಲ. ಅಲ್ಲಿ ಇವಾಗ ವಯಸ್ಸಾಗಿರೋರು, ಮಕ್ಕಳು, ಮತ್ತೆ ಯಾರಾದ್ರೂ ಆ ವಾಸನೆಯಲ್ಲಿ ಹೆಂಗಿರಕ್ಕಾಗತ್ತೆ? ಒಂದಿನ ಚಂದ, ಎರಡು ದಿನ ಚಂದ, ಅದೇ ಕಷ್ಟ ಪಡ್ಕೊಂಡು ಬಿಡು, ನಾಳೆಯಿಂದ ವಾಸನೆ ಇರಲ್ಲ ಅಂತ ಇರ್ಬೋದು. ಪ್ರತಿದಿನ ನಿಮಗೆ ಹಂಗೇನೆ ಅಂತ ಅಂದ್ರೆ ಸಮಸ್ಯೆ ಅಲ್ವಾ? ಅದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಇದಕ್ಕೆ ಪರಿಹಾರ ಏನು, ಅದು ಇಂಪಾರ್ಟೆಂಟು. ಆಮೇಲೆ ಖಾಲಿ ಈಗ ತಾತ್ಕಾಲಿಕ ಪರಿಹಾರ ಅಲ್ಲ, ಆಯ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ ಇದನ್ನೆಲ್ಲ ತಗೊಂಡೋಗಿ ಬೇರೆ ಕಡೆ ಹಾಕೋಣ, ಹಾ ಮತ್ತಲ್ಲ ಅದೇ ಸಮಸ್ಯೆ ಆಗತ್ತೆ. ಒಂದ್ ಶಾಶ್ವತ ಪರಿಹಾರ ಅನ್ನೋದು ಬೇಕು. ಬೆಂಗಳೂರು ಬೃಹತ್ ಆಗ್ತಾ ಇದೆ, ದೊಡ್ಡ ದೊಡ್ಡ ನಗರ ಆಗಿ ಇನ್ನೂ ಎಕ್ಸ್ಟೆಂಡ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹೋಟೆಲ್ಸ್ಗಳು, ಈ ತ್ಯಾಜ್ಯ ಎಲ್ಲ ಜಾಸ್ತಿ ಆಗ್ತಾ ಇದೆ. ಇದಕ್ಕೊಂದು ಸೂಕ್ತ ರೀತಿಯಾದಂಥ ವ್ಯವಸ್ಥೆ ಬೇಕಲ್ಲ, ಆ ವ್ಯವಸ್ಥೆ ಬಗ್ಗೆ ಆಗ್ರಹಿಸ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.